ಹಿರಿಯ ಕಮ್ಯುನಿಸ್ಟ್ ನಾಯಕ, ರೈತ ಕಾರ್ಮಿಕ ಮುಖಂಡ ಭೀಮಶಿ ಕಲಾದಗಿ ಅವರು ಇಂದು ನಿಧನ ಹೊಂದಿದ್ದಾರೆ ಎಂದು ತಿಳಿಸಲು ವಿಷಾದನೀಯ. ಎಂಬತ್ತೆರಡು ವಯಸ್ಸಿನ ಭೀಮಶಿ ಕಲಾದಗಿ ಅವರಿಗೆ ಪತ್ನಿ, ಇಬ್ಬರು ಪುತ್ರರು, ಮೂವರು ಪುತ್ರಿಯರು ಸೇರಿದಂತೆ ಅಪಾರ ಬಂಧು ಬಳಗ, ಅಪಾರ ಅಭಿಮಾನಿಗಳನ್ನು ಅಗಲಿದ್ದಾರೆ. ಭೀಮಶಿ ಅಣ್ಣವರು ಎಂದೇ ಖ್ಯಾತರಾಗಿದ್ದ ಅವರು ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿ, ಕಾರ್ಮಿಕ ಮುಖಂಡರಾಗಿ, ಕೃಷಿ ಕೂಲಿಕಾರ ಸಂಘದ ರಾಜ್ಯ ಅಧ್ಯಕ್ಷರಾಗಿ, ದೀನ ದಲಿತ ದಮನಿತರ, ಮಹಿಳೆಯರ ಅಂಗನವಾಡಿ ಕಾರ್ಯಕರ್ತೆಯರ, ಬಿಸಿ ಊಟ ನೌಕರರ ಹಾಗೂ ಗ್ರಾಮ ಪಂಚಾಯತ್ ನೌಕರರ ಧ್ವನಿಯಾಗಿ ಸುಮಾರು ಐದು ದಶಕಗಳಿಗೂ ಹೆಚ್ಚು ಕಾಲ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ, ಬೆದರಿಕೆಗಳಿಗೆ ಬಗ್ಗದೆ ನಡೆಸಿದ ಹೋರಾಟಗಳನ್ನು ಮರೆಯಲಾಗದು. ನೀರಾವರಿ ಯೋಜನೆಗಳ ಅನುಷ್ಠಾನಗೊಳ್ಳುವವರೆಗೆ ಕಾಲಲ್ಲಿ ಚಪ್ಪಲಿ ಧರಿಸದೆ ಬರಿಗಾಲಿನಲ್ಲಿ ತಿರುಗಾಡುತ್ತೇನೆಂದು ಶಪಥ ಮಾಡಿ ಬರಗಾಲ ಭೀಮಶಿ ಎಂದೇ ಹೆಸರಾಗಿದ್ದರು. ಕಲಾದಗಿಯವರ ನಿಧನಕ್ಕೆ ಸಚಿವರಾದ ಶಿವಾನಂದ ಪಾಟೀಲ್ ಹಾಗೂ ಸಚಿವ ಎಂ ಬಿ ಪಾಟೀಲ್, ಸಮಯ ಟಿವಿ ಬಳಗ ಹಾಗೂ ವಾಸ್ತುದರ್ಪಣ ಪತ್ರಿಕೆ ವಿಠ್ಠಲ್ ಲಂಗೋಟಿ, ನ್ಯಾಯವಾದಿ ದಾನೇಶ್ ಅವಟಿ, ಪತ್ರಕರ್ತರಾದ ರಮೇಶ್ ಜೋಗೂರ್, ಸುರೇಶ್ ಚವಾಣ್ ಮುಂತಾದವರು ಸಂತಾಪ ಸೂಚಿಸಿದ್ದಾರೆ.
ನಮ್ಮೆಲ್ಲರ ಹಿರಿಯರಾದಂಥ ಭೀಮಸಿ ಕಲಾದಗಿ ಅಣ್ಣ ಅವ್ರನ್ನ ನಾವು ಕಳ್ಕೊಂಡಿದೀವಿ. ಈ ಬಿಜಾಪುರ ಜಿಲ್ಲೆ ಒಬ್ಬ ಕಮ್ಯುನಿಸ್ಟ್ ಪಕ್ಷ ಮತ್ತು ರೈತ ಸಂಘದ ಹೋರಾಟಗಾರರನ್ನ ಕಳ್ಕೊಂಡು ಬಹಳ ದುಃಖ ಸ್ತಬ್ಧದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ನಾನು ಕೂಡ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕಾದಂಗೆ ನಾಲ್ಕೈದು ಆರು ಆಗ್ತದೆ. ಅಲ್ಲಿ ಅಲ್ಲಿದು ಇಲ್ಲೇನು ಬೇಡ, ಅಲ್ಲಿ ಯಾಕಂದ್ರೆ ಸರ್ಕಾರಿ ಗೌರವದಿಂದ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಂತೇಳಿ ನಿಮ್ಗೆ ಮತ್ತು ಎಂ ಬಿ ಪಾಟೀಲ್ ನೀವಿಬ್ಬರು ಸ್ವಲ್ಪ ಇದಕ್ಕೆ ಲೀಡರ್ಶಿಪ್ ತೊಗೊಂಡು ಸರ್ಕಾರದ ವತಿಯಿಂದ ಏನು ಅವ್ರಿಗೆ ಇವ್ರಿಗೆ ಕೊಡಬೇಕು ಮಾಡಿ ಸ್ವಲ್ಪ ಮಾಡಿದ್ರೆ ಎಲ್ಲರಿಗೂ ಭೂಷಣ.